ಕಾಂಗ್ರೆಸ್ನವ್ರು ಯಾಕೆ ಹೊಡೆದಾಡಿದ್ರು ಬೀದಿ ಬೀದಿಯಾಗಿ ಅಂತ ಸರ್.
ಅದು ಸ್ವಾಭಾವಿಕ. ರಾಜಕಾರಣಿ ಅಂದ್ರೆ ಇಲೆಕ್ಷನ್ ಅಂದ್ರೆ ಹೊಡೆದಾಟ ಬಡದಾಟ ನ್ಯಾಚುರಲ್ ಆಗಿ ಇದ್ದೇ ಇರ್ತದೆ.
ಏ ಸುಮ್ರೆ
ಹೆಂಗ ಒಬ್ಬರ ಮಾತು ಒಬ್ರು ಕೇಳಂಗಿಲ್ಲ, ನೀವೇನ್ ಪ್ರೆಸ್ ಮೀಟ್ ಮಾಡಿಸ್ತೀರಿ?
2-3 ಗುಂಪಿದ್ದಾಗ ಇದು ಸ್ವಾಭಾವಿಕ.
ಇದು ಚುನಾವಣೆ ಸ್ಟಾರ್ಟ್ ಆಗಿನ ಪೂರ್ವದಲ್ಲೇ ಹೊಡೆದಾಡಕತ್ತಾರ ಸರ್, ಹೇಳಿ ಸರ್.
ನಡೀತ ಹಂಗ ಘರ್ಷಣೆ ಇದ್ದಾಗಣ ಅದು ಜೋಶ್ ಇರ್ತೈತಿ ಎಲ್ಲ ಕಡೆ. ಅದೇನು ಹೊಸ ಸ್ವಾಭಾವಿಕ ಅಲ್ಲ. ಹೇಳಿ ನಿಮ್ದೇನು ಬೇರೆ?
ಸರ್, ಏನಂದ್ರೆ ಕಾಂಗ್ರೆಸ್ ಇಲ್ಲಿ ಭದ್ರಕೋಟೆ ಅನ್ನೋದು ಲೆಕ್ಕಾಚಾರನೇ ಇದೆ.
ಓಕೆ,
ಆದ್ರೆ ಈ ಪ್ರತಿ ಬಾರಿನೂ ಈ ಒಳ ಜಗಳ ಗುದ್ದಾಟದಿಂದನೇ ನೀವು ಸೋಲ್ತಾ ಇದ್ದೀರಾ.
ಜಗಳದಿಂದನೇ ನಾವು ಸೋಲ್ತಾ ಇದ್ದೀವಿ, ಸೋಲ್ತಾ ಇದೀವಿ, ಕರೆಕ್ಟ್.
ಈ ಬಾರಿನೂ ಅದೇ ಇಬ್ಬರ ಜಗಳ ಮೂರನೇದವ್ರಿಗೆ ಲಾಭ ಅನ್ನೋಂಗ್ ಆಗ್ತಿದೆ.
ಇಲ್ಲ, ಅದನ್ನ ಆಗಬಾರ್ದಂತೆ ನಮಗೆ ಅಧ್ಯಕ್ಷರು CM ಅವರು ಮುಂಚಿತವಾಗಿ ಹೇಳಿದ್ದಾರೆ.
ಏನ್ ಹೇಳಿ ಹೋಗ್ತೀರಿ ಸರ್ ಅವ್ರಿಗೆ?
ಈಗಾಗಲೇ ನಾವಿಲ್ಲಿ ಕೆಲಸ ಶುರು ಮಾಡಿದ್ದೀವಿ. ನಮಗೂ ಕೂಡ ಇಲ್ಲಿ ಇಂಚು ಇಂಚು ಕೂಡ ಮಾಹಿತಿ ಇದೆ. ಈ ಒಂದು ತಿಂಗಳಲ್ಲಿ ತೊಗೊಂಡಿದ್ದೀವಿ, ಇನ್ನೂ 3-4 ತಿಂಗಳು ಇಲೆಕ್ಷನ್ ಇದೆ. ಸೊ ಆ ರೀತಿ ಆಗಬಾರ್ದು, ನಮ್ಮಲ್ಲಿ ಒಡಕಾಗಬಾರ್ದು, ನಮ್ಮ ಮತಗಳ ವಿಭಜನೆ ಆಗಬಾರ್ದು ಅನ್ನೋದು ನಮಗೂ ಕೂಡ ಕಲ್ಪನೆ ಇದೆ. ಆ ದೃಷ್ಟಿಯಲ್ಲಿ ಮುಂಚಿತವಾಗಿ ಸಂಘಟನೆ ಮಾಡಲಿಕ್ಕೆ ಅಧ್ಯಕ್ಷರು CM ಅವರು ನಮಗೆ ಸೂಚನೆ ಕೊಟ್ಟಿದ್ದಾರೆ. ಸೊ ಅದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ,
ಈಗ ಎರಡು ಟೀಮ್ ಆಗಲಿ ಸರ್ವೆ ಮಾಡಿದೆ ಸರ್, ಅಂದ್ರೆ ಏನು?
ಮಾಡ್ತಾಯಿದ್ವಿ. ಇನ್ನೂ ಟೈಮ್ ಇದೆ. ಇನ್ನು ನಮ್ಮ AIC sir survey ಮಾಡ್ತಾರೆ, ಅವ್ರು ಮಾಡ್ತಾರೆ. ಅಂತಿಮವಾಗಿ ಟಿಕೆಟ್ ಕೊಡೋದು ಬಿಡೋದು ಅದು ಅಲ್ಲಿ ತೀರ್ಮಾನ ಆಗ್ಬೇಕು. ಇಲ್ಲಿ ಈ ಮಟ್ಟದಲ್ಲಿ ಆಗೋಲ್ಲ.
ಸರ್, ಏನಾಗಿದೆ
ಕೇಳೋರೆಲ್ಲ ಕೇಳಲಿಕ್ಕೆ ಸ್ವತಂತ್ರ ಇದ್ದಾರೆ, ಕೇಳ್ತಾರೆ. ಅಂತಿಮವಾಗಿ ಅಧ್ಯಕ್ಷರು CM ಅವರಿದ್ದಾರೆ, ನಿರ್ಣಯ ತಗೋತಾರೆ ಅವ್ರು.
ಇದು ಟಿಕೆಟ್ ಕೇಳೋ ಪರಿ ಏನು?
ಕೊಟ್ಟಿದ್ರಲ್ಲ, ಇಲ್ಲೇ ಕೊಟ್ಟಿದ್ರಲ್ಲ, ಕೊಟ್ಟಿದ್ವಿ. 4 ಸಾರಿ ಕೊಟ್ಟಿದ್ವಿ, 5 ಸಾರಿ ಕಂಟಿನ್ಯೂ ಸತತವಾಗಿ ಕೊಟ್ಟಿದ್ವಿ.
ಈ ಸಲ ಏನಾದ್ರು ಬದಲಾವಣೆ ಮಾಡೋ ವಿಚಾರ ಇದೆಯಾ ಸರ್?
ಇಲ್ಲ, ಅದು ಅಂತಿಮವಾಗಿ ನಾವು ಚುನಾವಣೆ ಮಾಡೋದಷ್ಟೇ ನಮ್ಮ ಜವಾಬ್ದಾರಿ. ನಾವು ಬಂದದ್ದು ಚುನಾವಣೆ, ಸಂಘಟನೆ, ಯಾರು ನಮ್ಮ ಜೊತೆ ಇಲ್ಲ ಅವ್ರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ನಾವು ಬಂದಂಥ ಕಾರ್ಯಕ್ರಮ. ಟಿಕೆಟ್ ಕೊಡೋದು ಬಿಡೋದು ಅದು ನಾಳೆ ಟೀಮ್ ಬರ್ತೈತೆ. ನಾಳೆ ಟಿಕೆಟ್ ಕೊಡೋದು ಟೀಮ್ ನಾಳೆ ಅಥವಾ ನಾಳೆ ಏನೋ ಬರ್ತಾ ಇದೆ, ನಾಳೆ ಬರ್ತಾರೆ, ಯಾವಾಗ ಬರ್ತಾರೆ?
5ನೇ ತಾರೀಕು, 5ನೇ ತಾರೀಕು.
ಹಾಂ, ಅವರೆಲ್ಲ ಕಮಿಟಿ ಇದೆ, ಅವ್ರ ಕಮಿಟಿ ರಿಕಮೆಂಡ್ ಮಾಡ್ತಾರೆ. ನಮ್ಮದು ಚುನಾವಣೆ ಮಾಡೋದಷ್ಟೇ ನಮ್ಮ ಜವಾಬ್ದಾರಿ.
ಸರ್, ಆಕಾಂಕ್ಷಿಗಳಂತ ಅನಿಸ್ಕೊಂಡವರು ತಮ್ಮ ಜೊತೆ ಈಗ ಬಂದು ಚರ್ಚೆ ಮಾಡಬಹುದಿತ್ತು. ಬಟ್ ಈಗ ಬೆಂಬಲಿಗರನ್ನೆಲ್ಲ ಕರೆಸಿ ಶಕ್ತಿ ಪ್ರದರ್ಶನ ಮಾಡಕ್ ಮುಂದಾದ್ರು. ಇದು ನೀವು ಹೇಳ್ದಂಗೆ ಪ್ರತಿ ಸಲನೂ ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರ್ತಾನೆ ಬಂದಿದೆ. ಈ ಸಲನೂ ಆಗುತ್ತೆ ಸರ್, ಏನ್ ಹೇಳ್ತೀರಿ ಸರ್ ಈ ವಿಚಾರ?
ಹಂಗೆ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ಇಲ್ಲೇ ಇರ್ತೀವಿ, ಎಲ್ಲರೂ ನಮ್ಮ ಕಡೆ ಇರ್ತಾರೆ, ಉಸ್ತುವಾರಿಗಳು ಹಾಕ್ತಾರೆ, ನಾವು ಇರ್ತೀವಿ. ಸೊ ಆಗ್ಲಿಕ್ಕೆ ಅವಕಾಶ ಕೊಡೋಲ್ಲ. ಅದಕ್ಕೆ ಮುಂಚಿತ ಬಂದೇ ನಾವು ಎಲ್ಲ ಇದನ್ನು ಕೆಲಸ ಮಾಡ್ತಾಯಿದ್ದೀವಿ.
ಬಣಗಳು ಒಂದಾಗ ಆಶಾಭಾವನೆ ಏನಾರ ಐತೆ ಸರ್?
ಬಣ್ಣಗಳು ಒಂದಾಗದೆ ವೋಟ್ರು ಒಂದಾಗ್ತಾರೆ. ಲೀಡ್ರ್ ಆಗದೆ ಇರ್ಬೋದು, ಗ್ಯಾರಂಟಿ ಹೇಳೋಕ್ಕೆ ಪಕ್ಷದ ನಿಲ್ಲೋ ಅವಕಾಶ ಇದೆ. ಅದೇ ನಿಮಗೆ ಹೇಳಕ್ಕೆ ನಾವು ಟಿಕೆಟ್ ಕೊಡದೆ ಪಕ್ಷದ ನಿಲ್ಬೋದು, ಅದು ಚಾನ್ಸ್ ಇದೆ. ಆದರೆ ವೋಟ್ರು ನಮ್ಮನ್ನು ಬಿಟ್ಟು ಹೋಗಲ್ಲ ಅಂತ ವಿಶ್ವಾಸ ನಮಗೆ.
ಸರ್, ಬಂಡಾಯ ಎದ್ರೆ ಕಾಂಗ್ರೆಸ್ಗೆ ಡ್ಯಾಮೇಜ್ ಅಲ್ಲ ಸರ್?
ಏನೂ ಆಗೋಲ್ಲ ಈ ಸಾರಿ, ಏನೂ ಆಗೋಲ್ಲ. ಕಾಂಗ್ರೆಸ್ ಪಕ್ಷದ ವೋಟ್ರ್ ಇರ್ತಾರೆ.
ಭಿನ್ನಾಭಿಪ್ರಾಯ ಭಾಳ ಇದೆಯಾ ಸರ್?
ಸರ್, ಶಿಗ್ಗಾಂವ್ ಈ ಒಂದು ಎಲೆಕ್ಷನ್ ಖಂಡಿತವಾಗಿ ನಿಮ್ಮ ನೇತೃತ್ವದಲ್ಲಿ ಗೆಲುವು ಸಾಧಿಸುತ್ತಾ, ಆ ಭರವಸೆ ಇದೆ?
ನಮ್ಮ ನೇತೃತ್ವದಲ್ಲಿಲ್ಲ, ಎಲ್ಲ ಸಾಮೂಹಿಕ ನೇತೃತ್ವ ಆಗಿದೆ. ಇನ್ನೂ ಭಾಳಷ್ಟು ಜನ ಬರ್ತಾರೆ ಇಲ್ಲಿ ಉಸ್ತುವಾರಿ ಮಾಡಲಿಕ್ಕೆ. ನಮಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀವಿ.
ಈ ಚೀರಾಡೋರು ಕೂಗಾಡ್ದವ್ರ ಮೇಲೆ ಏನಾರು ಆ್ಯಕ್ಷನ್ ಮಾಡ್ತೀರಿ ಸರ್? ಈ ಪಾರ್ಟಿದ
ಏನು ಮಾಡೋರು ಅವ್ರ ಬಗ್ಗೆ? ಈಗ ಅವ್ನು ಲೀಡರು ಸುಮ್ಮನೆ ಇರ್ತಾನೆ, ಹಿಂದಿನವ್ರು ಕೂಗಿರೋ ಮತ್ತು ಅವನೇನು ಮಾಡೋ ಒಬ್ಬ ಪಾಪ ಅವನೇ ಲೀಡ್ರ್ ಮ್ಯಾಗ ಹೆಂಗೆ ಆಕ್ಷನ್?
ಈ ಲೀಡರ್ ಮೇಲೆ ಏನಾರು ಆ್ಯಕ್ಷನ್ ಮಾಡ್ತೀರಿ ಸರ್?
ಅವನು ಕೂಗಾಡ್ ಮಾಡಿಲ್ಲ, ಲೀಡ್ರ್ ಕೂಗಾಡ್ತಿಲ್ಲ ಅಲ್ಲಿ, ಅವ್ನು ಫಾಲೋವರ್ಸ್ ಮಾಡ್ತಿದ್ದಾರೆ.
ಸರ್, ಶಿಗ್ಗಾವಿ ಎಲೆಕ್ಷನ್ ಅಂದ್ರೆ ಸರ್ ಹೋರಿ ಬೆದರಿಸೋ ಹಬ್ಬ ಆದಂಗೆ ಆಗಿದೆ ಸರ್.
ಇನ್ನು ಫಾಲೋವರ್ಸ್ ಮ್ಯಾಗ ಏನು ಮಾಡೋದು?
ನಮ್ಮ ಕಡೆ ಮಾಡ್ತಾರಲ್ಲ, ಹೋರಿ ಬಿಡೋದು ಕೆಕ್ಕೆ ಹೊಡೋದು, ಹಂಗ ತಮ್ಮ ತಮ್ಮ ಹೋರಿ ಬಿಡೋದು ಕೆಕ್ಕೆ ಹೊಡೋದು ಮಾಡಕ್ ಬಂದಾರ ಸರ್.
ಈ ಸಲ ಅದಕ್ಕೆ ಅವಕಾಶ ಇಲ್ಲ. ಲೀಡರ್ ಏನೋ ಮಾಡಿದ್ರು ಕೂಡ ವೋಟರ್ ಮಾತ್ರ ಪಕ್ಷ ಜೊತೆ ಇರ್ತಾರೆ. ಅಷ್ಟನ್ನು ನಾವು ಮಾತ್ರ ನಿಮಗೆ ಅಶ್ಯೂರ್ ಮಾಡೋಕ್ಕೆ ಸಾಧ್ಯ ಇದೆ ರೀ.
ಕೊನೆ
ಈ ಕ್ಷೇತ್ರ ಮಾಜಿ ಸಿಎಂ ಸ್ಪರ್ಧಿಸಿದಂತ ಕ್ಷೇತ್ರ, ಅವರು ಇದರಿಂದ ಈಗ ತೆರವಾಗಿರುವಂತ ಕ್ಷೇತ್ರ. ಅವರು ಮಾತಾಡ್ತಾರ, ಪ್ರತಿಷ್ಠೆಯಾಗಿ ತಗೊಂಡಿದ್ದೀನಿ, ನಾ ಈ ಬಾರಿ ಗೆದ್ದೇ ಗೆಲ್ಲಿಸ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ ಬಸವರಾಜ ಬೊಮ್ಮಾಯಿ ಅವರು.
ಇಲ್ಲ, ಅವ್ರ ಪಾರ್ಟಿಗೆ ನಾವು ಆ ಪಾರ್ಟಿಗೆ ನಾವು ಹೋಗಲ್ಲ, ನಮ್ದಲ್ಲ ಅದು. ಅವ್ರು ಏನು ಹೇಳಿದ್ರು ಅವರು ಇಲ್ಲ,
ಅಲ್ಲಲ್ಲ, ಅವರು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ, ಇವರು ಗುದ್ದಾಡ್ಕೊಂತ ಇದ್ದಾರೆ ಸರ್.
ನಿಮ್ ಗೆಲುವಿಗೆ ಇದು ಅಡ್ಡಿ.
ಆ ಪಾರ್ಟಿ ನಮ್ಗೆ ಸಂಬಂಧಪಟ್ಟದಲ್ಲ, BJP party ನಮ್ಮ ಪಾರ್ಟಿ ಅಷ್ಟೇ ನೋಡೋರು. ನಾವು ಕೂಡ 6 ತಿಂಗಳ ಮುಂಚೆನೇ ನಮ್ಮದು ತಯಾರಿ ಮಾಡ್ತಾ ಇದ್ವಿ.
ಸರ್ ಸರ್ ನಿಮ್ಮ ಕಚ್ಚಾಟ ಅವ್ರಿಗೆ ಲಾಭ ಆಕತ್ತೆ ಅಂತ ಹೇಳ್ತಾರೆ
ಕಚ್ಚಾಟ ಇಲ್ಲಿ ಲೀಡ್ರ್ ಆಗ್ಬೋದು, ಈಗ ಹೇಳಲ್ಲ, ಲೀಡ್ರು ಪಕ್ಷೇತರ ನಿಲ್ಬೋದು, ನಮ್ಮ ಜೋಡಿ ಬರದೇ ಇರ್ಬೋದು, BJPಗೆ ಸಪೋರ್ಟ್ ಮಾಡ್ಬೋದು, ಎಲ್ಲ ಲೆಕ್ಕಾಚಾರ ಹಿಡಿದೇ ನಾವು ಗೆಲ್ತೀವಿ
ಅವ್ರು ಹೇಳ್ತಾರೆ ಸರ್.
ಅವ್ರು ಮೇಲ್ನೋಟಕ್ಕೆಲ್ಲ ಒಂದಾಗಿ ಕೂಡ್ಕೊಂಡು ಒಳಗೊಳಗೆ ಒಪ್ಪಂದ ಮಾಡ್ಕೊಂಡು BJP support ಮಾಡಿದ್ರೆ ನೀವೇನು ಮಾಡ್ತೀರಿ ಸರ್?
ಅಂತ ಲೆಕ್ಕಾಚಾರದಲ್ಲಿ ಇಲ್ಲ. ವೋಟರ್ ಮಾಡ್ಬೋದು. ಈ ಸಲ ಇಡೀ ದೇಶದಲ್ಲಿ ತೋರಿಸಿದ್ದಾರೆ, ಕಾಂಗ್ರೆಸ್ಸಿನ ಪರವಾಗಿ ಒಗ್ಗಟ್ಟಾಗಿ ಮತ ಹಾಕಿದ್ದಾರೆ. ನಾವು ಸೋತಿರ್ಬೋದು, ಇಲ್ಲಿ ಎಷ್ಟು ಅಂತರಿಂದ ಸೋತಿವ್ರಿ? 40,000 ಹಾವೇರಿ, ಈ ಕಡೆ 1 ಲಕ್ಷ,
ಸರ್, ಈ ಮೂಡಾದಲ್ಲಿ
ಆ ಕಡೆ 66-70 ಸಾವಿರದಿಂದ ನಾವು ಸೋತಿದ್ದೀವಿ. ಅಂದರೆ ಜನ ಒಗ್ಗಟ್ಟಾಗಿ ನಮ್ಮ ಜೊತೆ ಇದಾರೆ ಅನ್ನೋದು ಸಂಕೇತ.
ಬಹಳಷ್ಟು ಜನ ಟಿಕೆಟ್ ಆಕಾಂಕ್ಷಿಗಳು ನಿಮ್ ಮುಂದೆ ನಾವು ಒಗ್ಗಟ್ಟು.
ಇಟ್ಟ 6 ತಿಂಗಳ ಮುಂಚೆ ಬಂದ್ವಿ ನಾವು. ಈಗ ಇಟ್ಟು ಅಡ್ವಾನ್ಸ್ ಬರಲಿಕ್ಕೆ ನೀವು ಹೇಳಿದ್ದ ನಮಗೂ ಕೂಡ ಇದೆ ಅದು. ಅದು ಎಲ್ಲಾರ ನಮ್ಮ ಈಗ ಭಾಳ ಮಳೆ ಆದಾಗ ಕೆರೆ ಹೊಡೆದಂಗೆ ಹೊಡಿಬಾರ್ದಂತ ಕೆರೆ ರಕ್ಷಣೆ ಮಾಡಲಿಕ್ಕೆ ಅಡ್ವಾನ್ಸ್ ಆಗಿ ನಾವು ಬಂದಿದ್ವಿ. ಈಗಲೇ ಒಂದು ತಿಂಗಳಿಂದ ಇಲ್ಲಿ ಕೆಲಸ ನಾವು ಮಾಡ್ತಾ ಇದ್ದೀವಿ. ಇಡೀ ಸಂಪೂರ್ಣ ಮಾಹಿತಿ ನಮಗೆ ಇದೆ. ಈ
ಸರ್, ಇಷ್ಟೊಂದು ಆಕ್ರೋಶ ಹೇಳೋದಕ್ಕೆ ಕಾರಣ ಏನು ಅಂತಂದ್ರೆ, ಈಗಾಗಲೇ ಬೆಂಗಳೂರಿನಲ್ಲಿ ಕಾಂಗ್ರೆಸ್.
ಅಭ್ಯರ್ಥಿಗಳನ್ನು ಹೀಗೆ ಘೋಷಣೆ ಮಾಡಿ
ಗೆಲ್ಲೋದು ಒಂದೇ ನಾ ಹೇಳಿದಲ್ಲ, ಗೆಲ್ಲೋನಷ್ಟೇ ನೋಡೋಣ ನಾವು. ಅವನು ಎಲ್ಲಿಂದ ಬಂದ, ಎಕ್ಕಡಿಂದ ಹೋದ, ಇಲ್ಲಿ ಅವ್ರು ಕೊಡ್ತಾರೋ, ಯಾವ ಜಾತಿ ಕೊಡ್ತಾರೋ ಬೇಕಲ್ಲ. ಗೆಲ್ಲೋದು ಒಂದೇ ನಮಗೆ. ಅವನ ಕಡೆ ಎಲ್ಲ ಅರ್ಥಗಳಿದ್ರೆ ಅವ್ನಿಗೆ ನಾವು ಟಿಕೆಟ್ ಕೊಡಲಿಕ್ಕೆ ಶಿಫಾರಸು ಮಾಡ್ತೀವಿ, ಹೊರತಾಗಿ ಬೇರೆ ಯಾವುದು ಮಾನದಂಡ ಇಲ್ಲ.
ಈಗ ಖಾದ್ರಿ ಅವ್ರು ಹೇಳ್ತಾರೆ ಸರ್, ನನಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿದಾರೆ, ನನ್ನಿಂದ 40,000 ಓಟ್ ಇದಾವೆ ಅನ್ನೋ.
ಆಯ್ತಾ, ಸರ್ವೇದಲ್ಲಿ ಬಂದರೆ ಅವ್ರಿಗೂ ಕೊಡ್ಬೋದು, ಪಠಾಣವ್ರಿಗೂ ಕೊಡ್ಬೋದು, ಮತ್ತು ಇನ್ನೊಬ್ರಿಗೆ ಯಾರಿಗೂ ಕೊಡ್ಬೋದು.
ಈ ಯಾವ ಈ ಸರ್ವೆ ಹೆಂಗ್ ಮಾಡಿಸ್ತಾ ಇದ್ದೀರಿ ಸರ್ ನೀವು?
ಅದು ಮಾಡ್ತಾರೆ, ಪಕ್ಷದವ್ರು ಮಾಡ್ತಾರೆ, ಇಡೀ ದೇಶದಲ್ಲೇ ಸರ್ವೆ ಮಾಡ್ತಾರೆ, ಪೊಲಿಟಿಕಲ್ ಪಾರ್ಟಿ. ಅದೇ ರೀತಿ ನಾವು ಮಾಡಿಸ್ತೀವಿ.
ಸರ್, ಈ ಮುಡಾದಲ್ಲಿ ಕಾಂಗ್ರೆಸ್ ಲೂಟಿ ಮಾಡಿದೆ ಅಂತೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾರೆ.
ಸರ್ ಟಿಕೆಟ್
ಅದು ಬೇರೆ, ಅದಲ್ಲೇ ಬೆಂಗಳೂರಾಗ ಈಗಾಗಲೇ ಹೇಳ್ತಾರೆ, ಅದ್ರ ಬಗ್ಗೆ ಅಲ್ಲಿ ನೋಡೋಣ ಅವ್ರು ಏನು ಹೇಳ್ತಾರೆ.
ಟಿಕೆಟ್ ಅನ್ನೋ ಪ್ರಶ್ನೆ ಬಂದಾಗ SC ST ಮಾನ್ಯತೆ ಕೊಡಲ್ಲ, ಬರೀ ದೊಡ್ಡವರಿಗೆ ಮಾನ್ಯತೆ ಕೊಡ್ತಾರೆ ಅಂತ ಕೇಳಿ ಬರ್ತಾ ಇದೆ.
ಇಲ್ಲ, SC ST ನೋಡಿ, SC ST ಗೆಲ್ಲಿಕ್ಕೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಇದಾವೆ,
ಇದಕ್ಕೇನಂತೀರ? ಹಾಂ ಸರ್,
ಅವ್ರಿಗೆ ಆ ಶಕ್ತಿನೂ ಕೂಡ ಇರಬೇಕಾಯ್ತು. SC STಗೆ ಇದೆ 56 ಸೀಟ್ಸ್ ನಮ್ಮ ರಾಜ್ಯದಲ್ಲಿ ಕೊಡ್ತೀವಿ. ಅದನ್ನು ಬಿಟ್ಟು ಜನರಲಲ್ಲಿ ಕೆಲವರು ಆರ್ಸಿ ಬಂದಿದ್ದಾರೆ, ಬಂದಿಲ್ಲ ಅಂತ ಹೇಳಲ್ಲ. ರಾಜಣ್ಣ ಅವ್ರು ಆರ್ಸಿ ಬಂದಾರ ಜನರಲ್ನಲ್ಲಿ. ಸಾಮರ್ಥ್ಯ ಇದ್ರೆ ಅವ್ರನ್ನೂ ಕೂಡ ಕನ್ಸಿಡರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅವ್ರ ಸಾಮರ್ಥ್ಯ ಬೇಕು, ಅವ್ರ ಕೆಪಾಸಿಟಿ ಬೇಕು, ಅವೆಲ್ಲ ಬೇಕಾಗ್ತದೆ.
ಸಾಮರ್ಥ್ಯ ಇಟ್ಕೊಂಡು.
ಬಂದ್ರೆ ಕೊಡ್ತೀರಾ ಸರ್?
ಖಂಡಿತ ಕೊಡ್ತೀವಿ. ಗೆಲ್ತಾನಂತ ಸರ್ವೇದಾಗ ಬಂದರೆ ಒಂದು 10 ಓಟಿದ್ರೆ, ಈಗ ವಿಶ್ವಾಸ ವೈದ್ಯ ಅವರು 2000 ಓಟಿದೆ ಸವದತ್ತಿಯಲ್ಲಿ, ಅವ್ರು ಗೆದ್ದರು.
ಹಾಂ ಸರ್.
ಈ ಕಡೆ ಬೇರೆ ಕಡೆ ಎಲ್ಲ ಒಂದೊಂದು ಸಾವಿರ ಓಟಿದ್ದವರು ಕೂಡ ಗೆದ್ದಿದ್ದಾರೆ.
ಸರಿ,
ಹಾಗೇನಿಲ್ಲ, ಇದೇ ರೂಲ್ಸ್ ಇದೆ ನಮ್ಮಲ್ಲಿ. ಆದರೆ ಅವಕಾಶ ಸಂದರ್ಭ ಬಂದಾಗ ಅದೆಲ್ಲ ಒಂದು ಸಾರಿ ನೋಡಲಿಕ್ಕಾಗೋಲ್ಲ. ಸೊ ನಾವೇ ರೂಲ್ಸ್ ಮಾಡಿದ್ದೀವಿ ಅದು ಒಂದು ಒಂದು ಪೋಸ್ಟ್ ಅಂತ, ಅವ್ರು ಒಂದೊಂದು ಸಾರಿ ಆಗೋಲ್ಲ. ಈ ಎರಡೆರಡು ಹುದ್ದೆಗಳನ್ನು ಹೊಂದಿರ್ತಾರೆ. ಸೊ ಅದೇನು ಮಾಡಲಿಕ್ಕಾಗೋಲ್ಲ, ಅನಿವಾರ್ಯ.
ಪ್ರಬಲ ಹುದ್ದೆಯನ್ನು ಹೊಂದಿದಾಗ ಅಲ್ಲಿ ಅಭಿವೃದ್ಧಿ ಕಡಿಮೆ ಆಗುತ್ತೆ ಅನ್ನುವಂಥ ಆರೋಪ ಸರ್.
ಆದರೆ ಅವಕಾಶ ಸಂದರ್ಭ ಬಂದಾಗ ಅದೆಲ್ಲ ಒಂದು ಸಾರಿ ನೋಡಲಿಕ್ಕಾಗೋಲ್ಲ. ಸೊ ನಾವೇ ರೂಲ್ಸ್ ಮಾಡಿದ್ದೀವಿ ಅದು ಒಂದು ಒಂದು ಪೋಸ್ಟ್ ಅಂತ, ಅವ್ರು ಒಂದೊಂದು ಸಾರಿ ಆಗೋಲ್ಲ. ಈ ಎರಡೆರಡು ಹುದ್ದೆಗಳನ್ನು ಹೊಂದಿರ್ತಾರೆ. ಸೊ ಅದೇನು ಮಾಡಲಿಕ್ಕಾಗಲ್ಲ, ಅನಿವಾರ್ಯ.
ಪ್ರಬಲ ಹುದ್ದೆಯನ್ನು ಹೊಂದಿದಾಗ ಅಲ್ಲಿ ಅಭಿವೃದ್ಧಿ ಕಡಿಮೆ ಆಗುತ್ತೆ ಅನ್ನುವಂಥ ಆರೋಪ ಸರ್.
ಇಲ್ಲ, ಟೈಮಿಂಗ್ ಇದೆ, ಟೈಮಿಂಗ್ ಮಾಡಿದ್ದಾರೆ ಈಗ ಹೈಕಮಾಂಡ್ನವರು, ಅದ್ರ ಬಗ್ಗೆ ಗಮನ ಹರಿಸ್ತಾರೆ,
ಬದಲಾವಣೆ ಆಗ್ತದೆ.
ಹರಿಸ್ಬೋದು ಬಹುಶಃ. ಯಾಕಂದರೆ ಅವ್ರಿಗೆ ನೀವು ಹೇಳ್ದಂಗೆ ನಾವು ಮಂತ್ರಿಯಾಗಿ ಅಧ್ಯಕ್ಷರಾಗಿ ಅಥವಾ ಇನ್ಯಾವುದೋ ಖಾತೆ ತೊಗೊಂಡು ಸ್ವಲ್ಪ ಕಷ್ಟ. ಸೊ ಅದ್ರ ಬಗ್ಗೆ ನೋಡೋಣ, ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ಮಾಡ್ಬೋದು.
ನೀವೇನಾದ್ರು ಮನವಿ ಮಾಡಿ
ಇಲ್ಲ, ನಮ್ಮದು ಏನು ಮನವಿ ಏನಿಲ್ಲ, ಅದು ಪಕ್ಷದ ನಿರ್ಧಾರ ಅಷ್ಟೇ.
ಸರ್? ಈಗ
ಓಕೆ, ಎಲ್ಲ ಹೇಳಿರಲ್ಲ, ಮತ್ತೆ ಎರಡು ಸಲ ಗುರುಸುದಾನ
ಈಗಾಗಲೇ ಘೋಷಣೆ ಕೂಗಿದಾರಲ್ಲ ಸರ್.
ಅಲ್ಲ ಸರ್, ಅಲ್ಲಲ್ಲ, ಯಾಕಂದ್ರೆ
DCM CM ಈಗ ಏನಿದೆ ಅದಕ್ಕೆ ಪ್ರಶ್ನೆ ಇಲ್ಲ. ಓನ್ಲಿ ಶಿಗ್ಗಾಂವ್ ಚುನಾವಣೆ ಅಷ್ಟೇ ಈಗ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿಗಳಿಗೆ ಅವ್ರಿಗೆ ಹಾಂ
ಲೋಕಸಭೆ ಟೈಮ್ನಾಗೂ ಹಂಗ ಅಂದ್ರೆ ಸರ್, ಲೋಕಸಭೆ ಎಲೆಕ್ಷನ್ ಅಂತ ಹೇಳಿದ್ರಿ, ಈ ಸಲ ಬೈ ಎಲೆಕ್ಷನ್ ಅಂತ ಹೇಳ್ತಿದ್ರಿ.
ಇಲ್ಲ, ಈಗೇನಿಲ್ಲ, ಇಲ್ಲ ಬಿಟ್ಟು ಬಿಟ್ಟು ಅಂತ ಹೇಳಿರಲ್ಲ ಅದು. ಮತ್ತೆ ಈಗ ನಮ್ಮ ಅಜೆಂಡಾದಲ್ಲಿ ಇಲ್ಲ ಅಂತ ಹೇಳಿದ್ರೆ ಮತ್ತೇನು ಹೇಳೋದು?
ಸರ್, ನಿಮ್ಮ ಅಭಿಮಾನಿಗಳಿಗೆ ಹೇಳ್ರಿ, ಈ ಅವಧಿಯಲ್ಲೇ ನೀವು DCM ಆಗ್ತೀರಾ ಆಗಲ್ಲ?
ಇಲ್ಲ ಇಲ್ಲ, ನಾ ಹೇಳೋದಲ್ಲ, ನಮ್ಮ ಪಕ್ಷ ಇದೆ ನನ್ನ ಮೇಲೆ, ನಾ ಹೇಳುವಂಥ ಪ್ರಶ್ನೆ ಇಲ್ಲ. ಆ ಥರದ ಬೇಕೋ ಬೇಡ ಅನ್ನೋದು ನಿರ್ಧಾರ ಅವ್ರು ಮಾಡ್ಬೇಕಾದ್ರೆ, ನಾವಲ್ಲ. ಸೊ ನಮ್ಮ ಕಾರ್ಯಕರ್ತರಲ್ಲ
ಯಾಕಂದ್ರೆ ಮಠಾಧೀಶರು ಎಲ್ಲರೂ ಅವರವ್ರ ಸಮಾಜದಲ್ಲಿ ಹೇಳ್ತಾರೆ.
ಹೇಳ್ತಾರೆ. ಅಂತಿಮವಾಗಿ ಪಕ್ಷ ಫೈನಲ್ ಅಲ್ಲ, ಯಾರು ಹೇಳಿದ್ದು ಫೈನಲ್ ಅಲ್ಲ, ಅಂತಿಮವಾಗಿ ಪಕ್ಷ ಹೇಳಿದ್ದು ಫೈನಲ್.
ಉತ್ತರ ಕರ್ನಾಟಕ ಭಾಗದಲ್ಲಿ CM candidate ಪ್ರಾತಿನಿಧ್ಯ ಕೊಟ್ಟು ಬೊಮ್ಮಾಯಿಯವರು ಕೂಡ ಆದರು, ಜಗದೀಶ್ ಶೆಟ್ಟರ್ ಒಂದ್ ಕಡೆ ಆದರು.
ಪ್ರತಿ ಬಾರಿ
ಕಾಂಗ್ರೆಸ್ನಲ್ಲಿ ಆ ಅವಕಾಶಗಳು ಬರ್ತಾ ಇಲ್ವಲ್ಲ ಸರ್, ಹೆಂಗೆ?
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ
ನೋಡಿ, ಅವ್ರಿಗೆ ಸಾಮರ್ಥ್ಯ ಇತ್ತು, ಎಕ್ಸ್ಪೀರಿಯನ್ಸ್, ಸೀನಿಯಾರಿಟಿ ಮ್ಯಾಗ ಕೊಟ್ಟಿದ್ರು. ಸೊ ಅದಕ್ಕೆ ಕಾಯ್ಬೇಕು ನಾವು.
ನಿಮ್ಗೆ ಏನ್ ಕಡಿಮೆ ಇದೆ ಸರ್ ಇಲ್ಲಿ?
ಸರ್. ನೀವು CM ಆಗುವಂಥ
ಅಲ್ಲ, ನಿಮಗೂ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಸರ್?
ಅದು ಅವಕಾಶ ಅವ್ರಿಗೆ ಬಂತು, ಅದು ಅಂತ ಸನ್ನಿವೇಶ ಬಂತು, ಅವಕಾಶ ಬಂತು, ಬಂದಿದೆ.
ಸಾಧ್ಯತೆ ಇದೆ ನಿಮ್ಗೆ?
ಸೊ ಅದಕ್ಕೆ ನಾವು ಕಾಯ್ಬೇಕಷ್ಟೇ, ಹೇಳ್ಬೇಕಾ ಕಾಯ್ಬೇಕಷ್ಟೇ, ಕಾದು ನೋಡೋಣ.
ನಿಮಗೆ ಯಾವಾಗ ಬರ್ತದೆ
ಸೊ ಎಲ್ಲ ಕಾರ್ಯಕರ್ತರು ಭೇಟಿಯಾಗಿ ಹೋಗ್ತೀವಿ ಅಷ್ಟೇ.
ಸರ್? ಈಗ ಒನ್ ಮ್ಯಾನ್ ಒನ್.